ಕನ್ನಡ ಚಿತ್ರರಂಗ ದಿನೇ ದಿನೇ ಒಂದಲ್ಲ ಒಂದು ವಿಚಾರದಲ್ಲಿ ಸುದ್ದಿಯಲ್ಲಿರುವುದಂತೂ ಖಂಡಿತ. ಅದು ಹೊಸಬರ ಸಿನಿಮಾದಿಂದ ಆಗಿರ್ಬೋದು ಅಥವಾ ಸ್ಟಾರ್ ನಟರ ಸಿನಿಮಾಗಳಿಂದ ಆಗಿರ್ಬೋದು, ಒಟ್ಟಿನಲ್ಲಿ ಆಕ್ಟಿವ್ ಆಗಿರುತ್ತೆ. ಎಸ್, ಕನ್ನಡ ಚಿತ್ರರಂಗದಲ್ಲಿ ಹೊಸದಾಗಿ ಯಾವುದೆಲ್ಲ ಅಪ್ಡೇಟ್ಸ್ ಇದೆ, ಯಾವ ಸಿನಿಮಾ ರಿಲೀಸ್ಗೆ ರೆಡಿ ಆಗ್ತಿದೆ, ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ರಿಷಬ್ ಶೆಟ್ಟಿ ನಟನೆ ಮತ್ತು ನಿರ್ದೇಶನದ ಕಾಂತಾರ ಚಾಪ್ಟರ್ 1 ಸಿನಿಮಾ ಫಿನಿಶಿಂಗ್ ಹಂತದಲ್ಲಿದೆ. ಅಕ್ಟೋಬರ್ 2 ಈ ಸಿನಿಮಾ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಿದೆ. ಅದರಲ್ಲೂ ಬರೋಬ್ಬರಿ 7 ಭಾಷೆಗಳಲ್ಲಿ ರಿಲೀಸ್ ಆಗ್ತಿದೆ. ಆಕ್ಚುಲಿ ಕಾಂತಾರ ಚಾಪ್ಟರ್ 1ಗೋಸ್ಕರ ತುಂಬಾನೇ ಪ್ರಾಬ್ಲಮ್ ಫೇಸ್ ಮಾಡಬೇಕಾಗಿ ಬಂತು ರಿಷಬ್ ಅವರಿಗೆ. ಆದ್ರೂ ಫಿನಿಶಿಂಗ್ ಹಂತ ತಲುಪಿದ್ರು ರಿಷಬ್ ಶೆಟ್ಟಿ. ಇನ್ನು ಕಿಚ್ಚ ಸುದೀಪ್ ಅವರ ವಿಚಾರಕ್ಕೆ ಸಂಬಂಧಿಸಿದಂತೆ, ಸುದೀಪ್ ಅವರು ಮುಂದಿನ ವಾರದಲ್ಲಿ ಮತ್ತೊಮ್ಮೆ BRB ಶೂಟಿಂಗ್ಗೆ ಜಾಯ್ನ್ ಆಗ್ತಾರೆ. ಇದರ ನಂತರ ಮ್ಯಾಕ್ಸ್ 2 ಸಿನಿಮಾ ಸೆಟ್ಟೇರಲಿದೆ. ಬಿಗ್ ಬಾಸ್ ಕಂಟೆಸ್ಟೆಂಟ್ ವಿನಯ್ ಗೌಡ ಕೂಡ ಈ ಒಂದು ಶೆಡ್ಯೂಲ್ನಲ್ಲಿ ಸುದೀಪ್ ಅವರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದಾರೆ. ಕಾಟೇರ ಸಿನಿಮಾದ ಕತೆಗಾರ ಜಡೇಶ್ ಹಂಪಿ ನಿರ್ದೇಶನದ ಸಿನಿಮಾ ಲ್ಯಾಂಡ್ ಲಾರ್ಡ್. ದುನಿಯಾ ವಿಜಯ್ ಅವರು ಈ ಸಿನಿಮಾದಲ್ಲಿ ನಾಯಕ ನಟ. 80-90ರ ದಶಕದಲ್ಲಿ ಹಳ್ಳಿಯ ಸುತ್ತಮುತ್ತ ನಡೆಯುವಂತಹ ಒಂದು ಕ್ರಾಂತಿಕಾರಿ ಘಟನೆ ಈ ಸಿನಿಮಾದ ಪ್ಲಾಟ್ ಅನ್ಸುತ್ತೆ. ಇನ್ನು ಲ್ಯಾಂಡ್ ಲಾರ್ಡ್ ಶೂಟಿಂಗ್ ಫಿನಿಶ್ ಆಗಿದೆ. ಸೆಪ್ಟೆಂಬರ್ನಲ್ಲಿ ರಿಲೀಸ್ ಮಾಡೋ ಪ್ಲಾನ್ ನಲ್ಲಿದ್ದಾರೆ ಸಿನಿಮಾ ತಂಡ. ರಥಾವರ ಸಿನಿಮಾದ ನಿರ್ದೇಶಕ ಚಂದ್ರಶೇಖರ್ ಬಂಡಿಯಪ್ಪ ಆಕ್ಷನ್ ಕಟ್ ಹೇಳಿರುವ, ಪೃಥ್ವಿ ಅಂಬರ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಪ್ಯಾನ್ ಇಂಡಿಯಾ ಸಿನಿಮಾ ಚೌಕಿದಾರ್. ಇತ್ತೀಚೆಗೆ ಅಪ್ಪ ಮಗನ ಬಾಂಧವ್ಯ ಸಾಂಗ್ ರಿಲೀಸ್ ಆಗಿ ಸಿಕ್ಕಾಪಟ್ಟೆ ಟ್ರೆಂಡ್ ಅಲ್ಲಿದೆ. ಸಿನಿಮಾ ರಿಲೀಸ್ ಡೇಟ್ನ ಸದ್ಯದಲ್ಲೇ ರಿವೀಲ್ ಮಾಡ್ತಾರೆ. ರಾಕಿಂಗ್ ಸ್ಟಾರ್ ಯಶ್ ಅವರು ಸದ್ಯ ಟಾಕ್ಸಿಕ್ ಮುಗಿಸಿ ರಾಮಾಯಣ ಸಿನಿಮಾ ಸೆಟ್ನಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಅಷ್ಟೇ ಅಲ್ಲ, ನೆಕ್ಸ್ಟ್ ವೀಕ್ ಅಲ್ಲಿ ಯಶ್ ಫ್ಯಾನ್ಸ್ಗೆ ರಾಮಾಯಣ ಸಿನಿಮಾದ ಒಂದು ಭರ್ಜರಿ ನ್ಯೂಸ್ ಸಿಗಲಿದೆ, ವೇಟ್ ಮಾಡಿ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಎಲ್ಲ ವಿಡಿಯೋಸ್ನ ಫಾಲೋ ಮಾಡಿ.